ಹಾವೇರಿಯ Byadagi ಬಳಿ ನಡೆದ ಟೆಂಪೋ ಟ್ರಾವೆಲ್ ಅಪಘಾತ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. Bhadravathi ತಾಲೂಕಿನ ಎಮ್ಮೆಹಟ್ಟಿಯ 13 ಜನರು ದುರಂತ ಅಂತ್ಯವನ್ನ ಕಂಡಿದ್ರು. ಸದ್ಯ ಮೃತರ ಕುಟುಂಬಕ್ಕೆ ನಟ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಸಾಂತ್ವನ ಹೇಳಿ ಪರಿಹಾರವನ್ನ ನೀಡಿದ್ದಾರೆ. ನಟ ಶಿವರಾಜ್ ಕುಮಾರ್ ದಂಪತಿ ಹಿಂದೆ ಘೋಷಣೆ ಮಾಡಿದಂತೆ ಮೃತರಿಗೆ ತಲಾ 1 ಲಕ್ಷ ರೂಪಾಯಿ ಹಣವನ್ನ ನೀಡಿದ್ರು. 13 ಜನರು ಅಪಘಾತದಲ್ಲಿ ಮೃತರಾಗಿದ್ರು. 13 ಲಕ್ಷ ರೂಪಾಯಿಯನ್ನ ಕುಟುಂಬ ಸದಸ್ಯರಿಗೆ ನೀಡಿದ್ರು. ಈ ಹಣವನ್ನ ಮೃತ ವಿಶಾಲಾಕ್ಷಿ ನಾಗೇಶ್ ಕುಟುಂಬದವರಿಗೆ ನೀಡಲಾಯಿತು. Bhadravathi ಯ ಶಾಸಕ ಸಂಗಮೇಶ್ವರ್ ಶಿವರಾಜ್ ಕುಮಾರ್ ದಂಪತಿಗೆ ಸಾಥ್ ನೀಡಿದ್ರು.
ಏನಿಲ್ಲ, ಪ್ರಸನ್ನ ಕುಮಾರ್ ಅಧ್ಯಕ್ಷರು ಹೇಳ್ಯಾರೆ, ಆ ರೀತಿ ನಾವು ಮಾಡ್ತೀವಿ, ಬನ್ನಿ ಸರ್. ನಾವು ಊರವ್ರು ಇದ್ದೀವಿ, ನಾವು ಮಾಡ್ತೀವಿ, ಬರ್ರಿ. ಏನು ಹೆಚ್ಚಿಗೆ ಮಾತಾಡ್ಬಾರ್ದು. ಏನಿಲ್ಲ, ಪ್ರಸನ್ನ ಕುಮಾರ್ ಅಧ್ಯಕ್ಷರು ಹೇಳ್ಯಾರೆ, ಆ ರೀತಿ ನಾವು ಮಾಡ್ತೀವಿ, ಬನ್ನಿ ಸರ್. ನಾವು ಊರವ್ರು ಇದ್ದೀವಿ, ನಾವು ಮಾಡ್ತೀವಿ, ಬರ್ರಿ. ಏನು ಹೆಚ್ಚಿಗೆ ಮಾತಾಡ್ಬಾರ್ದು.
ಹಾವೇರಿಯ Byadagi ಬಳಿ ದೇವಸ್ಥಾನಕ್ಕೆ ತೆರಳಿ ವಾಪಸ್ ಬರ್ತಾ ಇದ್ದಂತ ಕುಟುಂಬ ಸದಸ್ಯರ ಟಿಟಿ ಗಾಡಿ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದು ಸ್ಥಳದಲ್ಲಿಯೇ 13 ಜನರು ಸಾವನ್ನಪ್ಪಿದ್ದಂತ ಘಟನೆ ಇನ್ನೂ ಕೂಡ ಯಾರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ದಂಪತಿ ಮೃತರಿಗೆ ತಲಾ 1-1 ಲಕ್ಷ ರೂಪಾಯಿ ಪರಿಹಾರವನ್ನ ನೀಡೋ ಹಾಗೆ 13 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೀವಿ ಅಂತ ಆಗ್ಲೇ ಘೋಷಣೆಯನ್ನ ಮಾಡಿದ್ರು. ಇದನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಕೂಡ ಹೇಳಿದ್ರು. ಅದರಂತೆ ಇದೀಗ ನಟ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರು Bhadravathi ಯ ಎಮ್ಮೆಹಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿ ಆ ಪರಿಹಾರದ ಹಣವನ್ನ ನೀಡಿದ್ದಾರೆ. ತಲಾ 1-1 ಲಕ್ಷ ರೂಪಾಯಿ ಹಣವನ್ನ ನೀಡಿದ್ದು 13 ಲಕ್ಷ ರೂಪಾಯಿ ಹಣವನ್ನ ಕುಟುಂಬ ಸದಸ್ಯರಿಗೆ ನೀಡಿದ್ದಾರೆ. ಈ ಹಣವನ್ನ ಮೃತ ವಿಶಾಲಾಕ್ಷ್ಮಿ ನಾಗೇಶ್ ಕುಟುಂಬದವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ Bhadravathi ಯ ಶಾಸಕ ಸಂಗಮೇಶ್ವರ್ ಅವರು ಕೂಡ ಶಿವರಾಜ್ ಕುಮಾರ್ ದಂಪತಿಗೆ ಸಾಥ್ ನೀಡಿದ್ರು.
ನಾನು ಹೇಳ್ತೀನಿ ತಿಪ್ಪೇಶಪ್ಪ, ಏನಿಲ್ಲ, ನಮ್ಮ ಪ್ರಸನ್ನ ಕುಮಾರ್ ಅಧ್ಯಕ್ಷರು ಹೇಳ್ಯಾರೆ, ಆ ರೀತಿ ನಾವು ಮಾಡ್ತೀವಿ, ಬನ್ನಿ ಸರ್. ನಾವು ಊರವ್ರು ಇದ್ದೀವಿ, ನಾವು ಮಾಡ್ತೀವಿ, ಬರ್ರಿ. ಏನು ಹೆಚ್ಚಿಗೆ ಮಾತಾಡ್ಬೇಡಿ. ನಾನು ಹೇಳ್ತೀನಿ ತಿಪ್ಪೇಶಪ್ಪ, ಏನಿಲ್ಲ,
ಸರ್ ಸೈಡ್ ಬಂದ್ಬಿಡಿ ಸರ್, ಸರ್ ಸೈಡ್ ಬಂದ್ಬಿಡಿ ಅಣ್ಣ, ಸೈಡು
ಏ ಹೆಂಗೋ ಸಾವಂತ ಇದ್ದಾನೆ.
ಸರ್, ಒಂಚೂರು ಸೈಡ್ ಬನ್ನಿ ಇವ್ರೆ.
ನೋಡ ಎಲ್ಲಿ ಹೋಗ್ಲು? ನೋಡ, ನಾ ಹೇಳ ನೀನು ನನ್ಗಲ್ಲ ಅವನಿಗೆ.
ಸರ್ ಒಂಚೂರು, ಸರ್ ಸರ್ ಒಂಚೂರು.
ಕ್ಯಾಮ್ರಾ ಯಾರು ಅದು? ಮುಂದೆ ಹೋಗ್ಬಿಡ್ತೀನಿ.
ಕ್ಯಾಮ್ರಾ ಎಲ್ಲಿದೆಯೋ ಆ ಕಡೆ ಅಲ್ಲಿದ್ರೆ.
ಏ ಅವ್ರ ತಲೆ ತೆಗಿಯಕ್ಕೆ ಹೇಳಿ, ಯಾರ ತಲೆ ತೆಗಿಯಕ್ಕೆ ಹೇಳು.
ಏನಿಲ್ಲ, ನಮ್ಮ ಪ್ರಸನ್ನ ಕುಮಾರ್ ಅಧ್ಯಕ್ಷರು ಹೇಳ್ಯಾರೆ, ಆ ರೀತಿ ನಾವು ಮಾಡ್ತೀವಿ, ಬನ್ನಿ ಸರ್. ನಾವು ಊರವ್ರು ಇದ್ದೀವಿ, ನಾವು ಮಾಡ್ತೀವಿ.
ಚೂರು ಅದು ಓಪನ್ ಮಾಡ್ರಿ ಅದು.
ಅಭ್ಯರ್ಥಿಯಾದಂಥ.
ಇಲ್ಲ, ಇದು ಮಾತಾಡೋ ಸಮಯ ಅಲ್ಲ. ಏನೋ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಈ ಇನ್ಸಿಡೆಂಟ್ ಕೇಳಿದಾಗಿಂದ ಏನಾಗುತ್ತೆ ಅಂದರೆ, ಸಹಾಯ ಮಾಡೋದು ತುಂಬ ಈಸಿ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಸಮಾಧಾನ ಹೆಂಗೆ ಮಾಡೋದು, ಅದೊಂದು ಪ್ರಶ್ನೆ ಉಳ್ಕೊಳ್ಳುತ್ತೆ. ನಿಜವಾಗ್ಲೂ ನೀವೆಲ್ಲ ಗ್ರಾಮಸ್ಥರು ನೀವು ಅವ್ರ ಜೊತೆಲಿ ಇರೋದೇ ಭಾಳ ಖುಷಿಯಾದ ವಿಷಯ ನಮಗೆ ಅದು. ಯಾಕಂದರೆ ದುಡ್ಡು ಕೊಡ್ಬೋದು, ನಾಳೆ ಇವತ್ತಿನ ನಾಳೆ ಒಂದು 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 ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಕೊಟ್ಟು ಕೊಟ್ಟು ಕೊಟ್ಕೊಂಡು ನಾವು ಕಾಪಾಡ್ಕೋಬೋದು. ಬಟ್ ಆ ಲಾಸ್ ಇದೆಯಲ್ಲ, ಪ್ರತಿದಿನ ಅವ್ರು ಕಾಡ್ತಾ ಇರ್ತಾರೆ. ಆ ಕಾಡಕ್ಕೆ ಏನು ಕಾಡುತ್ತೋ ಅದು ಅಲ್ಲಿ ಆದಷ್ಟು ಅವ್ರಿಗೆ ಕಮ್ಮಿ ಆಗಲಿ, ಆ ದೇವರ ಶಕ್ತಿ ಕೊಡಲಿ ಅಂತ ಒಂದೇ ಕೇಳ್ಕೊಳಕ್ಕಾಗೋದು ಹೊರತು ಇನ್ನೇನು ಕೇಳ್ಕೊಳಕ್ಕಾಗಲ್ಲ. ಭಾಳ ಬೇಜಾರಾಯ್ತು ಬಂದು ನೋಡಿದಾಗ. ನಿಜವಾಗ್ಲೂ ನಮಗೆ I don't know what to say. ನಿಜವಾಗ್ಲೂ ಭಾಳ ದುಃಖ ಆಯಿತು. ಆ ಮಕ್ಕಳು ನೋಡಿದ್ರೆ, ಆ ಎಜುಕೇಷನ್ ಆ ಮಕ್ಕಳು ನೋಡುವಾಗ ಆ ತಾಯಿ ಕಳ್ಕೊಂಡಿದ್ದಾರೆ. ಕೆಲವರು ಫುಲ್ ಫ್ಯಾಮ್ಲಿನೇ ಒಟ್ಟಿಗೆ ಹೋಗಿರೋದು, ಅದೇನು ಮಾತಾಡ್ಕೊಂಡು ಹೋದ್ರ ಏನು ಅದೇನು ಒಂದು ಗೊತ್ತಾಗ್ತಾನೆ ಇಲ್ಲ. ಹಂಗಾಗಬಾರ್ದಾಗಿತ್ತು. ಬಟ್ ಆದರೂ ಆ ದೇವ್ರ ಶಕ್ತಿ ಕೊಡಲಿ ಆ ಮಕ್ಕಳಿಗೆ. ಇವಾಗ ಒಂದು ಸ್ಪೆಷಲ್ ಚೈಲ್ಡ್ ಇದೆ, ಆಮೇಲೆ ಇಬ್ಬರು ಮಕ್ಕಳಿಗೆ ಎಜುಕೇಷನ್ ಇದು ಏನು ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಮಾಡಿದ್ದೀವಿ ಅಷ್ಟೇ ಹೊರತು ಏನು ಅದರಿಂದ ಅವರಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂತಲ್ಲ. ಬಟ್ ಇದೊಂದು ಶಕ್ತಿ. ಇವಾಗ ಆ ಮಕ್ಕಳು ಇಬ್ಬರು ಚೆನ್ನಾಗಿದ್ದಾರೆ, ಅವ್ರು ನಾಳೆ ದಿನ IAS officer ಆಗ್ಬೋದು, ಯಾರು ಗೊತ್ತು, ಆಗಲಿ ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗ್ಬೋದು. ಆ ದೇವರ ಶಕ್ತಿ ಕೊಡಲಿ. ಏನು ಒಂದು ಹುಡುಗಿ ಅಥ್ಲೀಟ್ ಆಗಿತ್ತು, ಅದೇ ಪವರ್ ಅವ್ರಿಗೆ ಬರ್ಬೋದೇನೋ, ಅವರು ಅಥ್ಲೀಟ್ ಆಗ್ಬೋದೇನೋ. ಆ ದೇವರ ಪವರ್ ಕೊಡಲಿ, ಆಶೀರ್ವಾದ ಮಾಡಲಿ.
ನಡೆದಂಥ ಹಾವೇರಿ ಜಿಲ್ಲೆಯಲ್ಲಿ ಅಪಘಾತವನ್ನು ನಮ್ಮ Bhadravathi ತಾಲೂಕಿನ ಎಮ್ಮೆಹಟ್ಟಿಯ ಎಲ್ಲ ಕುಟುಂಬ ಸೋದರ ಸೋದರಿಯರು ಪ್ರವಾಸವನ್ನು ಕೈಗೊಂಡಾಗ ಬೆಳಗಿನ ಜಾವ 3:30ಗೆ ಅಲ್ಲಿ ಅಪಘಾತವನ್ನು ಸಂಭವಿಸಿ 13 ಜನ ಸ್ಥಳದಲ್ಲಿ ಮೃತಪಟ್ಟಿದ್ದರು. ಈ 4 ಜನದಲ್ಲಿ ಇಬ್ಬರಿಗೆ ಸೀರಿಯಸ್ ಅಂತೇಳಿ shivamogga ತಂದ್ವಿ, ಏನೋ ದೇವ್ರ ದಯೆಯಿಂದ ಬದುಕಿದ್ದಾರೆ, ಇವರು ಇಬ್ಬರು ಬದುಕಿದ್ದಾರೆ. ಆದರೂ ಕೂಡ ಆ ಒಂದು ಪರಿಸ್ಥಿತಿ ನೋಡಿ ಅವತ್ತು ನಾನಿಲ್ಲಿ ಬಂದಾಗ 5-6 ಸಾವಿರ ಜನ ಇದ್ದರು. ಆ ಜನಗಳ ಒಂದು ಇದು ನೋಡಿ ನಮಗೂ ಕಣ್ಣಲ್ಲಿ ಕಣ್ಣೀರು ಬಂತು. ಅದನ್ನು ಅರ್ಥ ಮಾಡ್ಕೊಂಡು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಮಧು ಬಂಗಾರಪ್ಪ ಸೋದರ ಅವ್ರಿಗೆ ಹೇಳಿದೆ. ಅವರು ಅಕಸ್ಮಾತ್ ಅವತ್ತು ಸಾಯಂಕಾಲನೇ ಬರಬೇಕಾಯಿತು, ಸೊರಬದಲ್ಲಿ ಏನೋ ಕಾರ್ಯಕ್ರಮ ಅಂತ ಹೋದರು. ಬೆಳಗ್ಗೆ ಬಂದು ಇದೆಲ್ಲ ನೋಡಿ ವಾತಾವರಣ ವೈಯಕ್ತಿಕವಾಗಿ ಅವರು ನಮ್ಮ ಸೋದರಿ ಗೀತಾ ಶಿವರಾಜ್ಕುಮಾರನ ಮತ್ತು ನಮ್ಮ ಕರ್ನಾಟಕದ 7 ಕೋಟಿ ಜನಗಳ ಮನಸ್ಸಲ್ಲಿರ್ತಕ್ಕಂಥ ನಟರಾದಂಥ ಹಿರಿಯರಾದಂಥ ಶಿವಣ್ಣವರು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಗ್ರಾಮಸ್ಥರು ಬಂದಿದ್ದೀರಾ. ಇಷ್ಟೇ ನಾವೇನೋ ಸಾಂತ್ವನ ಹೇಳಕ್ಕೆ ಬಂದಿದ್ದೀವಿ. ಇವತ್ತು ಎಷ್ಟೋ ಜನ ದುಡ್ಡಿರುತ್ತೆ, 1 ರೂಪಾಯಿ ಕೊಡಬೇಕು ಅನ್ನೋ ಇದಿರಲ್ಲ, ಮನಸ್ಸಿರಲ್ಲ. ಆದರೆ ಇವತ್ತು ನಮ್ಮ ಸೋದರಿ ಗೀತಾ ಶಿವರಾಜ್ಕುಮಾರು, ಶಿವಣ್ಣವರು ಹೃದಯ ಶ್ರೀಮಂತಿಕೆಯನ್ನು ತೋರಿಸಿ ಅವ್ರ ಜೊತೆ ನಾವು ಇದ್ದೀವಿ ಅಂತ ಹೇಳಿ ಮುಂದಿನ ಅವರ ವಿದ್ಯಾಭ್ಯಾಸಕ್ಕೆ ಮತ್ತು ಅವರು ಶೈಕ್ಷಣಿಕವಾಗಿ ಏನು ಬೇಕು ಅದೆಲ್ಲ ಸಹಾಯ ಮಾಡ್ತೀವಿ ಅಂತ ಉದಾರ ಮನಸ್ಸಿಂದ ಹೇಳಿದ್ದಾರೆ. ಯಾರು ಕೂಡ ಈ ಥರ ನಮ್ಮ ಅಭ್ಯರ್ಥಿ ಇಟ್ಟಂಥ ಕಾಳಜಿ ಯಾವ ರಾಜಕೀಯದವರು ಯಾರೂ ಇಡಲಿಲ್ಲ. 13 ಲಕ್ಷ ರೂಪಾಯಿ ಇಲ್ಲೇ ತಂದು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಊರಿನ ಪರವಾಗಿ ತಾಲೂಕಿನ ಕ್ಷೇತ್ರ ಶಾಸಕನಾಗಿ ಇಬ್ಬರು ನವದಂಪತಿಗಳಿಗೆ ಕೃತಜ್ಞತೆ, ನವದಂಪತಿಗಳಿದ್ದಾಗ ನೀವಿಬ್ಬರು ಅಂತೇಳಿ ನಮ್ಮ ಎಮ್ಮೆಟ್ಟಿಯ ಯುವಕರು ಭಾಳ ಒಗ್ಗಟ್ಟಾಗಿ ಅವರು ಅವತ್ತು ಸಹಕಾರ ಕೊಟ್ಟಿದ್ದು ನೋಡಿದ್ರೆ ಭಾಳ ಸಂತೋಷ ಆಯಿತು. ಹಾಗೆ ಪರಸ್ಪರ ಕಷ್ಟ ಸುಖಕ್ಕೆ ಭಾಗಿಯಾಗುವಂಥ ಮನೋಭಾವನೆ ಮೂಡಬೇಕಾಗಿದೆ. ಇವತ್ತು ಇಲ್ಲೆಲ್ಲರೂ ಒಗ್ಗಟ್ಟಾಗಿ ಆ ಒಂದು ಶವ ಸಂಸ್ಕಾರವನ್ನು ಮಾಡಿದ್ರಿ. ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಅವರ ಕುಟುಂಬ.
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಕಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಥರ ಒಂದು ದುರ್ಘಟನೆನ ನಾನು ನೋಡಿದಾಗಿಂದ ಇಲ್ಲಿಗೆ ಬರೋ ಧೈರ್ಯ ಮಾಡೋಕ್ಕೇ ನಂಗೆ ತುಂಬ ಕಷ್ಟ ಆಯಿತು. ಎಷ್ಟೊಂದು ಜನ 13 ಜನ ಒಂದು ಫ್ಯಾಮಿಲಿಲಿ ಇರಬೇಕಾದ್ರೆ ಸಡನ್ನಾಗಿ ಒಂದು ನಿಮಿಷದಲ್ಲಿ ಇಲ್ಲ ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ದೇವರೇ ಕೊಟ್ಟಿರಬೇಕು ಅವ್ರಿಗೆ ಅಂತ ನಾನು ಅಂದ್ಕೊತೀನಿ. ಆಮೇಲೆ ಅವರಿಗೆ ಆಗಿರೋ ಲಾಸ್ನ ನಾವು ಯಾರೂ ತುಂಬಕ್ಕಂತೂ ಆಗಲ್ಲ, ಬಟ್ ಆದರೆ ಅವ್ರ ನೆರವಿಗೆ ಬರೋಕ್ಕೆ ನಮಗೊಂದು ಅವಕಾಶ ಇದೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಅದರಿಂದ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ, ಇವಾಗ ಮಾತಾಡಿದ್ವಿ. ಈ ಊರಿನ ಮುಖಂಡರು ಯಾರ್ಯಾರಿದ್ದಾರೆ ಅವ್ರಿಗೂ ಇವಾಗ ಹೇಳ್ತೀವಿ, ಅವ್ರಿಗೂ ವಿಷಯ ತಿಳಿಸ್ಬಿಟ್ಟು ಹತ್ರದಲ್ಲೇ ಅಣ್ಣ ಇರೋದ್ರಿಂದ ಮತ್ತು ಎಲ್ಲ ವಿಷಯನೂ ನಮ್ಮ ಪಕ್ಷದ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷರು ಅದನ್ನು ಅವರು ಫಾಲೋಅಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಇದಕ್ಕೆ ಮತ್ತೆ ಏನಾಗಬೇಕು ಅದನ್ನೆಲ್ಲ ನಮ್ಮ ಇದರಿಂದ ನಮ್ಮ ಕೈಲಾದಷ್ಟು ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಮತ್ತು ನನ್ನ ತಮ್ಮ ಮಧು ಬಂಗಾರಪ್ಪ, ಆಮೇಲೆ ಸಂಗಮೇಶ್ವರ್ ಅವರು, ನಾವೆಲ್ಲ ಒಟ್ಟಿಗೆ ನಿಂತು ಇದಕ್ಕೇನು ಮಾಡಬೇಕು ಅದನ್ನೆಲ್ಲ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಸೊ ನಾನು ಪ್ರಸನ್ನ ಕುಮಾರ್ ಅವ್ರಿಗೆ ಇಷ್ಟೇ ಹೇಳೋದು, ಯಾವಾಗ ಸದಾ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಅವ್ರಿಗೇನು ಮಾಡಬೇಕು ಅದನ್ನು ತಿಳಿಸಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮಾನಸ ಅನ್ನೋ ಒಂದು ಹೆಣ್ಮಗು ಇದರಲ್ಲಿ ಹೋಗ್ಬಿಡ್ತು. ಅದರಲ್ಲಿ ಅವರು ಅತ್ಲೀಟ್ ಅವ್ರು ನ್ಯಾಷನಲ್ ಲೆವೆಲ್ ಅಥ್ಲೀಟ್ ಕೂಡ ಆಗಿದ್ದರು. IASಗೆ ಇವಾಗ ಓದ್ತಾ ಇದ್ದರು. ತುಂಬ ದೊಡ್ಡ ಲಾಸ್ ಅದು. ಎಲ್ಲ ಕಡೆಯೂ ಎಲ್ಲರದ್ದು ಲಾಸೇನೆ. ಅಲ್ಲಿ ಇಬ್ಬರು ಮಕ್ಕಳು ತಾಯಿನ ಕಳ್ಕೊಂಡಿದ್ದಾರೆ, ತಂದೆ ತುಂಬ ಸೀರಿಯಸ್ ಆಗಿದ್ದಾರೆ. ಸೊ ನಾವೆಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ತಯಾರಿದ್ದೀವಿ. ಅವ್ರಿಗೆ ಇಷ್ಟೊಂದು ಮಾಡಿ ಅವ್ರ ಜೊತೆಗೆ ನಾನು ಸದಾ, ನಾನು ಶಿವರಾಜ್ ಕುಮಾರ್, ನಮ್ಮ ಪಕ್ಷದವ್ರು ಯಾರೇ ಆಗಲಿ ಎಲ್ಲರೂ ನಾವು ಜೊತೆಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿದ್ದು ಆ ಕುಟುಂಬಕ್ಕೆ ನೀವೆಲ್ಲ ತುಂಬ ನೆರವಾಗಿದ್ದೀರಿ, ಪ್ಲಸ್ ಧೈರ್ಯನೂ ತುಂಬಿದ್ದೀರಿ. ಇವತ್ತು ಅವರಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಇರಲಿ, ನಿಮ್ಮ ನೆರವು ಸದಾ ಇರಲಿ, ಒಬ್ರಿಗೊಬ್ರು ಆಗಿ ಬರಬೇಕು ಕಷ್ಟದಲ್ಲಿ ಅನ್ನೋದನ್ನು MIT ಗ್ರಾಮದವರು ತೋರಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಕಂಟಿನ್ಯೂ ಮಾಡಿ, ಇದನ್ನು ಅವ್ರಿಗೆ ನಿಮ್ಗಳ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ.
ನಮಗೆ ಅದು. ಯಾಕಂದರೆ ದುಡ್ಡು ಕೊಡ್ಬೋದು ನಾಳೆ, ಇವತ್ತು.